ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶುಕ್ರವಾರ ಬೆಳಗ್ಗೆ ಒಂದು 5:30 ಹಂಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಒಂದು 6 ಗಂಟೆ ಹಂಗೆ ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಮೇನ್ ಡೋರ್ ಓಪನ್ ಮಾಡಿ ಮೇನ್ ಡೋರ್ ಮುಂದೆ ಕಾರಿಡಾರ್ ಎಲ್ಲ ಕಸ ಗುಡಿಸ್ತೀನಿ. ಅದಾದಮೇಲೆ ಬಾಲ್ಕನಿಗಳೆಲ್ಲ ಕಸ ಗುಡಿಸಿ ಆಮೇಲೆ ಬೆಡ್ ಸ್ಪ್ರೆಡ್ ಎಲ್ಲ ಒದ್ರಿ ಅದಾದಮೇಲೆ ಮನೆಯೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಬರ್ತೀನಿ. ಇವತ್ತಂತೂ ಫುಲ್ ಡೇ ಕೆಲಸ ಇತ್ತು. ಬೆಳಗ್ಗೆ 6 ಗಂಟೆಗೆ ಶುರುವಾದ ಕೆಲಸ ಸಂಜೆ ಒಂದು 6:45 7 ಗಂಟೆವರೆಗೂ ಮಾಡ್ತಾನೆ ಇದ್ದೆ. ಅಷ್ಟೊಂದು ಕೆಲಸಗಳಿತ್ತು. ಯಾಕೆ ಇವತ್ತು ಇಷ್ಟೊಂದು ಕೆಲಸಗಳಿತ್ತು ಅಂತಂದರೆ ಮಂತ್ಲಿ ಕ್ಲೀನಿಂಗ್ ಕೆಲಸಗಳಿತ್ತು. ಬುಧವಾರ ಗುರುವಾರ ಎರಡೂ ದಿನ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊಳ್ಬೇಕಾಗಿತ್ತು ದೇವ್ರ ಪೂಜೆಗೆ. ಗುರುವಾರ ದಿನ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು. ಆದರೆ ಬುಧವಾರ ದಿನ ನಾನು ಅಂದ್ಕೊಂಡಂಗೆ ಕೆಲಸಗಳು ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಮಂಗಳವಾರ ನೈಟು ನಾನು ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳು, ಆಮೇಲೆ ದೇವ್ರ ಫೋಟೋ ಒರೆಸೋ ಬಟ್ಟೆಗಳು ಇವನ್ನೆಲ್ಲ ನೆನೆಸಿಡ್ಬೇಕಾಗಿತ್ತು. ಆದರೆ ಅವನ್ನೆಲ್ಲ ನೆನೆಸಿಟ್ಟಿರಲಿಲ್ಲ. ಹಾಗಾಗಿ ಆ ಕೆಲಸಗಳೆಲ್ಲ ಹಾಗೆ ಪೆಂಡಿಂಗ್ ಇದ್ದೋಯ್ತು. ಇನ್ನು ಬುಧವಾರದ ದಿನ ವಾಶ್ರೂಮ್ ಕ್ಲೀನ್ ಮಾಡಬೇಕಾಗಿತ್ತು. ವಾಶ್ರೂಮ್ನು ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಬುಧವಾರ ದಿನ ನನ್ನ ತಮ್ಮ ಬಂದ, ಅವನಿಗೆ ಟಿಫನ್ ಎಲ್ಲ ರೆಡಿ ಮಾಡಿಕೊಟ್ಟು ಅವನು ಟಿಫನ್ ತಿಂದಿದ್ದಾದಮೇಲೆ ಹಂಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅದಾದಮೇಲೆ ಅವನು ಊರಿಗೆ ಹೊರಟ. ಆಮೇಲೆ ನಾನು ಮತ್ತೆ ಕಿಚನ್ ಕ್ಲೀನಿಂಗ್ ಕೆಲಸಗಳು, ಅದಾದಮೇಲೆ ಅವ್ನು ತೊಗೊಂಬಂದು ಕೊಟ್ಟಿರೋ ಐಟಮ್ಸ್ ಎಲ್ಲ ಬಾಕ್ಸ್ಗಳಲ್ಲಿ ಹಾಕಿ ಇಟ್ಕೊಳ್ಳೋದು, ಮತ್ತು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಈ ಕೆಲಸಗಳೇ ಸರಿ ಹೋಯ್ತು. ಇಷ್ಟು ಕೆಲಸಗಳು ಮಾಡೋಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆನೋ 3 ಗಂಟೆನೋ ಆಗ್ಬಿಡ್ತು. ನಾನು ಬೇರೆ ಈ ಡೋರ್ ಮ್ಯಾಟ್ಸು ಮತ್ತು ಕಿಚನ್ ಟವಲ್ಸು ಇವನ್ನೆಲ್ಲ ನೆನೆಸಿಟ್ಬಿಟ್ಟಿದ್ರೆ ಅಟ್ಲೀಸ್ಟ್ ಆ ಕೆಲಸನಾದರೂ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೆ. ಆದರೆ ಅವನ್ನ ನೆನೆಸಿಟ್ಟಿರಲಿಲ್ಲ. ಇವಾಗ ನೆನೆಸಿಟ್ರು ಸಹಿತ ಅದು ನೆಂದು ಮತ್ತೆ ವಾಶ್ ಮಾಡಿದ್ರು ಅಷ್ಟೊಂದು ಡೋರ್ ಮ್ಯಾಟ್ಸ್ ನೀಟಾಗಿರೋಲ್ಲ. ಸರಿ ಬಿಡು, ನಾಳೆಯಿಂದ ಕಂಟಿನ್ಯೂಸ್ ಆಗಿ 2 ಡೇಸು ಕ್ಲೀನಿಂಗ್ ಕೆಲಸ ಇಟ್ಕೊಂಬಿಡೋಣ ಅಂತಂದ್ಬಿಟ್ಟು ಪೋಸ್ಟ್ಪೋನ್ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಶುಕ್ರವಾರಕ್ಕೆ ಒಂದು ವಿಡಿಯೋ ಹಾಕಬೇಕಾಗಿತ್ತು. ವಿಡಿಯೋ ಬೇರೆ ಎಡಿಟಿಂಗ್ ಮಾಡ್ಕೊಂಡಿರಲಿಲ್ಲ. ಸರಿ, ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ನಾಳೆಗೆ ವಾಯ್ಸ್ ಓವರ್ ಬೇಗ ಕೊಟ್ಬಿಟ್ಟು ಶೆಡ್ಯೂಲ್ ಮಾಡಿಟ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಆಯಿತು ಬಿಡು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಇನ್ನು ಗುರುವಾರ ಬೆಳಗ್ಗೆಯಿಂದ ಫುಲ್ ಕೆಲಸಗಳು ಸ್ಟಾರ್ಟ್ ಆಯಿತು. ಮಾಮೂಲಿ ಕೆಲಸಗಳೇ ನಮಗೆ ಜಾಸ್ತಿನೇ ಇರುತ್ತಲ್ವ, ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅದಾದಮೇಲೆ ಟಿಫನ್ ಮಾಡೋದು, ಪಾತ್ರೆಗಳು ವಾಶ್ ಮಾಡೋದು, ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ಕೆಲಸಗಳೇ ಜಾಸ್ತಿ ಇರುತ್ತೆ. ಅದ್ರ ಮಧ್ಯದಲ್ಲಿ ಈ ಥರ ಡೀಪ್ ಕ್ಲೀನಿಂಗ್ ಕೆಲಸಗಳು ಅಂತಂದರೆ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಗುರುವಾರದ ದಿನ ಡೋರ್ ಮ್ಯಾಟ್ಸ್ನೆಲ್ಲ ವಾಶ್ ಮಾಡಿ ಒಣಗಾಕ್ದೆ. ಅದಾದಮೇಲೆ ಕಿಚನ್ ಟವಲ್ಸು, ದೇವ್ರ ಫೋಟೋಸ್ ಒರೆಸೋ ಟವಲ್ಸು, ಅವನ್ನೆಲ್ಲ ವಾಶ್ ಮಾಡಿ ಒಣಗಾಕ್ತೆ. ಅದಾದಮೇಲೆ ಬೆಡ್ ಸ್ಪ್ರೆಡ್ಡು, ದಿವಾನ ಮೇಲೆ ಹಾಕಿರೋ ಒಂದು ಬೆಡ್ ಸ್ಪ್ರೆಡ್ಡು ಅದನ್ನೆಲ್ಲ ವಾಶ್ ಮಾಡಿ ಟೆರೆಸ್ ಮೇಲೆ ತೊಗೊಂಡೋಗಿ ಒಣಗಾಕಿ, ಮತ್ತು ಅವು ಒಣಗಿದ ಮೇಲೆ ತೊಗೊಂಬಂದು ಫೋಲ್ಡು ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟು, ಅದಾದಮೇಲೆ ವಾಶ್ರೂಮೆಲ್ಲ ಕ್ಲೀನ್ ಮಾಡಿ, ಇದ್ರ ಮಧ್ಯದಲ್ಲಿ 3 ಟೈಮ್ ಅಡುಗೆಗಳು ಮಾಡ್ತಾ ಇರಬೇಕಾಗುತ್ತೆ. 3 ಟೈಮ್ ಅಡುಗೆಗಳನ್ನು ಮಾಡಿ ಆಮೇಲೆ ಒಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕಾಗಿತ್ತು. ಆ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಅದನ್ನು ಶೆಡ್ಯೂಲ್ ಮಾಡಿಟ್ಟು ಇಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡಿಕೊಂಡೆ. ಇನ್ನು ಶುಕ್ರವಾರ ಬಂದು ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಮಾತ್ರ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೆ. ಗುರುವಾರದ ದಿನವೇ ನಾನು ನನ್ನ ಹಸ್ಬೆಂಡ್ ಕೈಯಲ್ಲಿ ಕಳಶನ ತೆಗೆಸಿ ಪಕ್ಕಕ್ಕೆ ಇಡ್ಸ್ಬಿಟ್ಟಿದ್ದೆ ಬೆಳಗ್ಗೆನೆ. ಇನ್ನು ಶುಕ್ರವಾರದ ದಿನ ಯಾಕೆ ಕದಲ್ಸೋದು ಅಂತಂದ್ಬಿಟ್ಟು ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಲ್ವಾ, ನನಗೇನು ಅಂತಂದರೆ ನಾನು ಮೊದಲಿಗೆ ಮಾಡೋ ಕೆಲಸ ಅಂದರೆ ಫಸ್ಟ್ ಕೆಲಸನ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತಂದರೆ ನೆಕ್ಸ್ಟ್ ಕೆಲಸನ ನಾನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತೀನಿ. ಆ ಫಸ್ಟ್ ಕೆಲಸನೇ ನಾನು ಅಷ್ಟು ನೀಟಾಗಿ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಕೆಲಸನ ನಾನು ನಿಜವಾಗ್ಲೂ ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ. ಬುಧವಾರದ ದಿನ ಅದೇ ರೀತಿಯಾಗಿಯೇ ಆಗಿದ್ದು. ನಾನು ಮಂಗಳವಾರದ ದಿನವೇ ಈ ಡೋರ್ ಮ್ಯಾಟ್ಸು, ಕಿಚನ್ ಟವಲ್ಸು ಮತ್ತು ದೇವ್ರ ಫೋಟೋ ಒರೆಸೋ ಟವಲ್ಸು ಇವನ್ನೆಲ್ಲ ನಾನು ನೆನೆಸಿಟ್ಬಿಟ್ಟಿದ್ರೆ ಬುಧವಾರದ ದಿನ ಆ ಕೆಲಸನ ಮಾಡಿಕೊಂಡು ವಾಶ್ರೂಮ್ ಎಲ್ಲ ಲೇಟ್ ಆದರೂ ಸಹಿತ ನಾನು ಅವತ್ತೇ ಕ್ಲೀನ್ ಮಾಡಿಬಿಡ್ತಾ ಇದ್ದೆ. ಆದರೆ ಆ ಕೆಲಸನ ನೀಟಾಗಿ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಎಕ್ಸ್ಕ್ಯೂಸ್ ತೊಗೊಂಬಿಟ್ಟೆ, ಸರಿ ಆಗಲ್ಲ ಬಿಡು ಇನ್ನು ಅಂತಂದ್ಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ 2 ಡೇಸು ಜಾಸ್ತಿ ಕೆಲಸನೇ ಆಯಿತು. ನೆಕ್ಸ್ಟ್ ಈಗ ವ್ಲಾಗ್ ಬಂದ್ಬಿಡೋಣ. ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಹಂಗೆ ಮನೆಯೆಲ್ಲ ಒರೆಸ್ಕೊಂಡ್ಬಂದೆ. ಅದಾದಮೇಲೆ ಕಾರಿಡಾರು, ಬಾಲ್ಕನಿಗಳು ಅವೆಲ್ಲ ಒರೆಸಿ ಆಮೇಲೆ ಬೆಡ್ಸ್ಪ್ರೆಡ್ಡೆಲ್ಲ ಸೆಟ್ ಮಾಡಿ ಈ ಕೆಲಸಗಳೆಲ್ಲ ಕಂಪ್ಲೀಟ್ ಆದಮೇಲೆ ಆಮೇಲೆ ಕಿಚನ್ ಒಳಗಡೆ ಹೋಗಿ ಹಿಂದಿನ ದಿನ ನೈಟು ವಾಶ್ ಮಾಡಿ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ಅದಾದಮೇಲೆ ಇನ್ನು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬಂದಿದ್ನಲ್ವ, ಇನ್ನು ಡೋರ್ ಮ್ಯಾಟ್ಸ್ನೆಲ್ಲ ಹಾಕಿ ನಾನು ಹಂಗೆ ಅಡುಗೆನೂ ಮಾಡಿಬಿಟ್ಟಿದ್ದೆ ಬೆಳಗ್ಗೆನೆ. ಅಂದರೆ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನೈಟೇ. ಇನ್ನು ಬೆಳಗ್ಗೆ ಸಾಂಬಾರು ಮಾಡಿಟ್ಬಿಟ್ಟಿದ್ದೀನಿ ಅಂತಂದರೆ ಮಧ್ಯಾಹ್ನಕ್ಕೂ ಆಗುತ್ತೆ, ಮತ್ತು ನೈಟ್ಗೂ ಅದೇ ಸಾಂಬಾರಿಗೆ ರೈಸ್ ಏನಾದರೂ ಇಟ್ಟರೆ ಆಯಿತು, ಯಾಕಂದರೆ ಫುಲ್ ಡೇ ಕೆಲಸಗಳಿರುತ್ತಲ್ವ ಅಂತಂದ್ಬಿಟ್ಟು. ಗುರುವಾರ ದಿನವೂ ಅದೇ ರೀತಿಯಾಗಿಯೇ ಮಾಡಿದ್ದೆ. ಆಮೇಲೆ ಶುಕ್ರವಾರ ದಿನವೂ ಅದೇ ರೀತಿಯಾಗಿಯೇ ಮಾಡಿದ್ದೆ. ಬೆಳಗ್ಗೆನೇ ಸಾಂಬಾರು ಮಾಡಿಟ್ಬಿಟ್ಟೆ. ಈ ಥರ ಹೆವಿ ಕೆಲಸಗಳಿದ್ದಾಗ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಬಿಟ್ರೆ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ಅವ್ರಿಗೆಲ್ಲ ಟಿಫನ್ ಇಟ್ಕೊಟ್ಟು ಹಾಗೆ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ನಾನು ಸ್ನಾನ ಮಾಡ್ಕೊಂಡ್ಬಂದು ಟಿಫನ್ ತಿಂದು ಇವಾಗ ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ದೇವ್ರ ಮನೆಯಲ್ಲಿಟ್ಟಿರೋ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಇಲ್ಲಿ ಕಿಚನ್ ಕೌಂಟರ್ ಟಾಪ್ ಮೇಲೆ ಇಟ್ಟೆ. ಇನ್ನು ಒಂದು ಚಾಪೆ ಹಾಸಿ ಚಾಪೆ ಮೇಲೆ ಇಡೋ ದೇವ್ರ ಸಾಮಾನುಗಳನ್ನೆಲ್ಲ ಅಲ್ಲಿಟ್ಟಿದ್ದೀನಿ. ಇವಾಗ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಒಂದು ಒಣ ಬಟ್ಟೆಯಿಂದ ಒರೆಸಿ ಒಂದು ಸೈಡಲ್ಲಿ ಇಟ್ಟಿದ್ದಾಯಿತು. ಇವಾಗ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಬಟ್ಟೆಯಿಂದ ಒರೆಸ್ತೀನಿ, ಅದಾದಮೇಲೆ ಒಂದು ಒಣ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಬರ್ತೀನಿ. ಇವಾಗ ದೇವ್ರ ಮನೆ ಒಳಗಡೆ ಎಲ್ಲ ಒರೆಸಿದ್ದಾಯಿತು. ಇವಾಗ ದೇವ್ರ ಮನೆ ಹೊರಗಡೆ ಒರೆಸ್ತಾ ಇದ್ದೀನಿ.
ದೇವ್ರ ಮನೆ ಇಷ್ಟು ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊಳ್ಳೋಷ್ಟರಲ್ಲಿ ಮಧ್ಯಾಹ್ನ ಊಟದ ಟೈಮ್ ಆಯಿತು. ಇವಾಗ ಒಂಚೂರು ಊಟ ಮಾಡಿಕೊಂಡು ಹಂಗೆ ನೆಕ್ಸ್ಟ್ ಹಂಗೆ ಬಿದ್ದಿರುತ್ತಲ್ವ ಪಾತ್ರೆಗಳು, ತಟ್ಟೆಗಳು, ಅದು ಇದು ಎಲ್ಲ ಅವನ್ನೆಲ್ಲ ವಾಶ್ ಮಾಡಿಟ್ಟು ಇವಾಗ ದೇವ್ರ ಫೋಟೋಸ್ನೆಲ್ಲ ಒರೆಸ್ತಾ ಇದ್ದೀನಿ. ಈ ದೇವ್ರ ಫೋಟೋಸ್ನೆಲ್ಲ ಒರೆಸಿ ದೇವ್ರ ಫೋಟೋಸ್ಗೆ ಗಂಧ ಕುಂಕುಮ ಇಟ್ಟು ಹಾಗೆ ಇನ್ನು ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಡೋ ಕೆಲಸ ಇದೆ. ನಾವು ಪೂಜೆಗಳನ್ನು ಮಾಡೋದು ಅಂತಂದರೆ ಜಸ್ಟ್ ದೇವ್ರ ಫೋಟೋಸ್ಗೆ ಹೂವು ಇಟ್ಬಿಟ್ಟು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಆ ದೀಪ ಬೆಳಗಿ ಅಗರಬತ್ತಿಯಿಂದ ಪೂಜೆ ಮಾಡಿ ಅದಾದಮೇಲೆ ಮಂಗಳಾರತಿ ಮಾಡೋದಷ್ಟೇ ದೇವ್ರ ಪೂಜೆ ಅಲ್ಲ. ಆ ಪೂಜೆಯ ಹಿಂದಿನ ಕ್ಲೀನಿಂಗ್ ಕೆಲಸಗಳಿರುತ್ತಲ್ವ, ಅದೆಲ್ಲ ಸೇರಿಕೊಂಡೇ ದೇವ್ರ ಪೂಜೆ ಅಂತ ಹೇಳ್ತಾ ಇರ್ತಾರೆ. ಇವಾಗ ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಆ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿ ಮತ್ತು ದೇವ್ರ ಮನೆಯನ್ನೆಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ಅದಾದಮೇಲೆ ದೇವ್ರ ಸಾಮಾನುಗಳಿಗೆ ಗಂಧ ಕುಂಕುಮ ಇಟ್ಟು ಮತ್ತು ದೇವ್ರ ಮನೆ ಒಳಗಡೆ ನೀಟಾಗಿ ಜೋಡಿಸಿ ಆ ದೇವ್ರ ಫೋಟೋಸ್ಗೆ ದೇವ್ರ ವಿಗ್ರಹಗಳಿಗೆಲ್ಲನೂ ಹೂಗಳನ್ನು ಜೋಡಿಸಿ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಆಮೇಲೆ ದೀಪಗಳನ್ನು ಬೆಳಗಿ ಪೂಜೆ ಮಾಡ್ತೀವಲ್ವಾ, ಇದೆಲ್ಲ ಸೇರಿಕೊಂಡೇ ದೇವ್ರ ಪೂಜೆ ಅಂತಂದ್ಬಿಟ್ಟು ಹೇಳ್ತಾರೆ. ಜಸ್ಟು ನಾವು 2-3 ನಿಮಿಷ ಅಷ್ಟು ಮಾಡ್ತೀವಲ್ವಾ, ಅಷ್ಟೇ ದೇವ್ರ ಪೂಜೆ ಅಂತಲ್ಲ, ಇಷ್ಟೆಲ್ಲನೂ ದೇವ್ರ ಪೂಜೆನೇ. ಇದರ ಹಿಂದಿನ ಪ್ರಿಪ್ರೇಷನ್ ಕೆಲಸಗಳಿರುತ್ತಲ್ವಾ, ಈ ಎಲ್ಲ ಕೆಲಸಗಳು ಸೇರಿಕೊಂಡೇ ದೇವ್ರ ಪೂಜೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನಿವತ್ತು ಶುಕ್ರವಾರ ದಿನ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ನನ್ನ ಕೈಯಲ್ಲಿ ಇವತ್ತು ಆಗುತ್ತಾ ಇಷ್ಟೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಆದರೆ ಎಲ್ಲೂ ನಾನು ಗಿವ್ ಅಪ್ ತಗೊಳ್ಳಿಲ್ಲ. ಇಲ್ಲ, ನಾನು ಇವತ್ತು ಕಂಪ್ಲೀಟ್ ಮಾಡಲೇಬೇಕು, ಕಂಪ್ಲೀಟ್ ಮಾಡಲೇಬೇಕು ಅಂತಂದ್ಬಿಟ್ಟು ನಾನು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಫೋನ್ ನೋಡಲಿಲ್ಲ, ಯಾರ ಜೊತೆನೂ ಮಾತಾಡಲಿಲ್ಲ, ಏನೂ ಇಲ್ಲ. ಒಂದು ಕೆಲಸ ಆದಮೇಲೆ ಒಂದು ಕೆಲಸ, ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತಂದ್ಬಿಟ್ಟು ಒಂದರಿಂದ ಒಂದು ಅಂತಂದ್ಬಿಟ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದೆ. ಸಂಜೆ ಗೋಧೂಳಿ ಟೈಮಲ್ಲಿ ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೂ ಒಂದೊಂದು ಸಲ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು, ಇಲ್ಲ ಆಗೋದಿಲ್ಲ, ಇವತ್ತು ನೀಟಾಗಿ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿ ಆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಜೋಡಿಸಿಟ್ಬಿಡೋಣ, ಆಮೇಲೆ ಶನಿವಾರ ಕಳಶ ಪ್ರತಿಷ್ಠಾಪನೆ ಮಾಡಿದ್ರೆ ಆಯಿತು ಬೆಳಗ್ಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೆ ದೇವ್ರ ವಾರ ಬಂದುಬಿಟ್ಟು ಶುಕ್ರವಾರ ಆಗಿರೋದ್ರಿಂದ ಇಲ್ಲ, ಸಂಜೆ ಗೋಧೂಳಿ ಟೈಮ್ ಅಷ್ಟೊತ್ತಿಗೆ ಏನೇ ಆಗಲಿ ನಾನು ಪೂಜೆ ಮಾಡಲೇಬೇಕು ಅಂತಂದ್ಬಿಟ್ಟು ಮನಸ್ಸು ಮಾಡಿದೆ. ನಾವು ಮನಸ್ಸು ಮಾಡಿದ್ರೆ ಎಷ್ಟು ಕೆಲಸಗಳಿದ್ರೂ ಮಾಡಿ ಮುಗಿಸ್ಬಿಡ್ತೀವಲ್ವ. ಅದೇನೋ ಒಂದು ಗಾದೆ ಮಾತು ಹೇಳ್ತಾರಲ್ವ, ಮನಸ್ಸಿದ್ದರೆ ಮಾರ್ಗ ಅಂತಂದ್ಬಿಟ್ಟು. ನಾವು ಮನಸ್ಸು ಮಾಡಿದ್ರೇ ತಾನೇ ನಮಗೊಂದು ಮಾರ್ಗ ಅಂತಂದ್ಬಿಟ್ಟು ಕಾಣಿಸೋದು. ಇಲ್ಲ ನಾವು ಮನ್ಸು ಮಾಡಲಿಲ್ಲ ಅಂತಂದರೆ ಯಾವ ಕೆಲಸನೂ ಆಗೋದಿಲ್ಲ, ನಾವು ಹೋಗೋ ದಾರಿನೂ ನಮಗೆ ಕಾಣಿಸೋದಿಲ್ವಲ್ವ. ಅದೇ ರೀತಿಯಾಗಿಯೇ ನಾನು ಅಂದ್ಕೊಂಡಂಗೆ ನಾನು ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತಂದ್ಬಿಟ್ಟು ಇವಾಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ದೀಪಗಳನ್ನೆಲ್ಲ ಜೋಡಿಸಿಟ್ಟಿದ್ದಾಯಿತು. ಹಾಗೆ ದೇವರ ವಿಗ್ರಹಗಳನ್ನೆಲ್ಲ ಜೋಡಿಸಿ ಅದಾದಮೇಲೆ ಕವಡೆ ಪ್ಲೇಟನ್ನು ಜೋಡಿಸಿ ಈ ಕವಡೆ ಪ್ಲೇಟ್ ಒಳಗಡೆ ಒಂದು 10 ಗುಲಗಂಜಿಯನ್ನು ಹಾಕಿ ಅದಾದಮೇಲೆ ಹಾಗೆ ಕಳಶ ಕೂರಿಸೋದಕ್ಕೆ ಪ್ಲೇಟು ಸಹ ರೆಡಿ ಮಾಡಿಟ್ಟೆ. ನಾನು ಒಂದು 5 ಹಿಡಿಯಷ್ಟು ಅಕ್ಕಿಯನ್ನು ಹಾಕ್ತೀನಿ. ಅದಾದಮೇಲೆ ಅಕ್ಕಿ ಒಳಗಡೆ ಹೋಮ್ ಅಂತ ಬರೆದು ಆ ಓಮ್ ಖಾರಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಆಮೇಲೆ ನಾನು ಕಳಶ ಪ್ರತಿಷ್ಠಾಪನೆ ಮಾಡೋದು. ಇನ್ನು ಈ ಕಡೆ ಕುಬೇರ ಯಂತ್ರನೂ ಅಷ್ಟೇ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ನನಗೆ ಕೆಲವರು ಆಗಾಗ ಕಮೆಂಟ್ಸ್ ಮಾಡ್ತಾ ಇರ್ತೀರಾ ಈ ಕುಬೇರ ಯಂತ್ರದ ಬಗ್ಗೆ, ಮತ್ತು ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ಡೀಟೇಲಾಗಿ ತೋರಿಸಿ ಅಂತ ಅಂದ್ಬಿಟ್ಟು. ನೋಡಿ, ನಾನು ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಇವಾಗ ಕುಬೇರ ಯಂತ್ರಕ್ಕೆ ಒಂದು 1 ರೂಪಾಯಿ ಕಾಯಿನನ್ನು 9 ಇಟ್ಟೆ. ಅದಾದಮೇಲೆ ಆ ಕಾಯಿನ್ಸ್ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಕಾಳನ್ನು ಹಾಕಿದೆ. ಆ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಇನ್ನು ಈ ಕಡೆ ಕಳಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಇವಾಗ ಒಂದು ಬೆಳ್ಳಿ ಚೆಂಬಲ್ಲಿ ಶುದ್ಧವಾದಂತಹ ನೀರನ್ನು ಇಟ್ಕೊಂಡು ಇವಾಗ ಈ ಪ್ಲೇಟ್ ಮೇಲೆ ಇಟ್ಟು ಇನ್ನು ಈ ನೀರೊಳಗಡೆ ನಾನು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಜವಾದು ಪೌಡ್ರು ಪಚ್ಚೆ ಕರ್ಪೂರ ಗಂಧ ಆಮೇಲೆ ರೋಸ್ ವಾಟ್ರು ಇಷ್ಟನ್ನು ಹಾಕ್ತೀನಿ. ಇನ್ನು ಈಶಾನ್ಯ ಮೂಲೆಯಲ್ಲಿ ಇಡ್ತೀನಲ್ವ ನಾನು ತಾಮ್ರದ ಚೆಂಬಲ್ಲಿ ನೀರನ್ನು, ಆ ಒಂದು ಚೆಂಬಿಗೂ ಅಷ್ಟೇ ಇಷ್ಟೇ ಐಟಮ್ಸನ್ನು ಹಾಕ್ತೀನಿ. ಇವಾಗ ಒಂದು ಬೆಳ್ಳಿ ಕಾಯಿನನ್ನು ನೀರೊಳಗಡೆ ಹಾಕ್ತಾ ಇದ್ದೀನಿ. ಇನ್ನು ಇಲ್ಲಿ ಈ ಕಡೆ ನೋಡ್ತಾ ಇರ್ಬೋದು, ಇದು ಈಶಾನ್ಯ ಮೂಲೆಯಲ್ಲಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ಇಡ್ತೀನಿ. ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ಮಾಮೂಲಿ ನಾವು ಕಳಶನ ಯಾವಾಗ ತೆಗಿತೀವೋ ಆವಾಗಲೇ ಈ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತೆಗೆದು ಚೇಂಜ್ ಮಾಡಿಟ್ರೆ ಆಯಿತು. ಇವಾಗ ಕಳಶಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾಯಿತು. ಇನ್ನು ಆ ಕಡೆ ಈಶಾನ್ಯ ಮೂಲೆಯಲ್ಲಿಟ್ಟಿರೋ ತಾಮ್ರದ ಚೆಂಬನ್ನು ರೆಡಿ ಮಾಡಿಟ್ಟಿದ್ದಾಯಿತು. ಇನ್ನು ಅಲ್ಲಿ ಬಂದುಬಿಟ್ಟು 1 ರೂಪಾಯಿ ಕಾಯಿನನ್ನು ಹಾಕ್ತೀನಿ. ಇಲ್ಲಿ ಬೆಳ್ಳಿ ಕಾಯಿನ ಹಾಕಿದ್ನಲ್ವ, ಅಲ್ಲಿ 1 ರೂಪಾಯಿ ಕಾಯಿನನ್ನು ಹಾಕ್ತೀನಿ. ಇನ್ನು ಈ ಕಡೆ ಬಾಳೆಹಣ್ಣು ಇಡೋದಕ್ಕೆ ಪ್ಲೇಟು ಇಟ್ಟು ಇವಾಗ ಕಳಶದೊಳಗಡೆ ಎಲೆನೆಲ್ಲ ಜೋಡಿಸಿ ಅದಾದಮೇಲೆ ಒಂದು ರೋಸ್ ಹೂವನ್ನು ಒಳಗಡೆ ಹಾಕಿ ಇವಾಗ ತೆಂಗಿನಕಾಯನ್ನು ಇಡ್ತಾ ಇದ್ದೀನಿ. ಇಟ್ಟು ಇವಾಗ ಸೆಟ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲ ಸೆಟ್ ಮಾಡಿದ್ದಾಯಿತು. ವೀಳ್ಯದೆಲೆಗಳ ತುದಿಗೆ ಇವಾಗ ನಾನು ಅರಿಶಿನ ಕುಂಕುಮನ ಇಡ್ತಾ ಇದ್ದೀನಿ. ಆಮೇಲೆ ಇವಾಗ ಯಾರಾದರೂ ಕಮೆಂಟ್ ಮಾಡ್ಬೋದು, ಶುಕ್ರವಾರದ ದಿನ ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಬೋದಾ ಅಂತಂದ್ಬಿಟ್ಟು. ಯಾವಾಗಲಾದರೂ ಒನ್ ಟೈಮ್ ಮಾಡಿದ್ರೆ ಏನೂ ಆಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಶುಕ್ರವಾರದ ದಿನಾನೇ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ, ಆವಾಗ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ನಮ್ಮ ಮನೆ ವಾರ ಬಂದುಬಿಟ್ಟು ಶುಕ್ರವಾರನೇ ಆಗಿರೋದ್ರಿಂದ ನಾನು ಆವತ್ತು ಕಳಶ ಇಟ್ಟು, ಅಂದರೆ ದೇವ್ರ ಮನೆಯನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಲೇಬೇಕು, ಅವತ್ತೇ ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಲೇಬೇಕು. ಹಾಗಾಗಿ ಯಾವಾಗಲಾದರೂ ಒನ್ ಟೈಮ್ ಏನೂ ಆಗೋದಿಲ್ಲ. ಇನ್ನು ಶುಕ್ರವಾರದ ದಿನ ಕ್ಲೀನ್ ಮಾಡದೆ ಪೂಜೆ ಮಾಡೋದು ಅಷ್ಟೊಂದು ಸರಿಯಲ್ಲ. ಇನ್ನು ಪೂಜೆ ಮಾಡ್ದೇ ಇರೋದೂ ಅಷ್ಟೊಂದು ಸರಿ ಇರೋದಿಲ್ಲ.
ಅದ್ರ ಬದಲಿಗೆ ಕ್ಲೀನ್ ಮಾಡಿಕೊಂಡು ಸಂಜೆ ಗೋಧೂಳಿ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೇದಲ್ವಾ? ಯಾವಾಗಲಾದರೂ ಒನ್ ಟೈಮು, ಅದೇ ಕೆಲಸವಾಗಿ ಅಂತಲ್ಲ, ಯಾವಾಗಲಾದರೂ ಈ ರೀತಿಯಾಗಿ ಅನಿವಾರ್ಯತೆ ಇರುತ್ತೆ, ಆವಾಗ ಕ್ಲೀನ್ ಮಾಡಿನೇ ಪೂಜೆ ಮಾಡಬೇಕು, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಬೋದು. ಇವಾಗ ಕಳಶ ಪ್ರತಿಷ್ಠಾಪನೆ ಮಾಡಿ ಇನ್ನು ತೆಂಗಿನಕಾಯಿ ಮೇಲ್ಗಡೆ ಬಳೆಯನ್ನು ಇಟ್ಟು, ಅದಾದಮೇಲೆ ಇನ್ನು ದೇವ್ರ ಮನೆ ಬಾಗಿಲಿಗೆ ಆ ಕಡೆ ಈ ಕಡೆ ಗಂಧ ಕುಂಕುಮ ಇಟ್ಟು, ಆಮೇಲೆ ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಗ್ಯಾಸ್ ಸ್ಟವ್ಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ, ಇನ್ನಿವಾಗ ಹೊಸ್ಲುರ್ಸಿ ಹೊಸ್ಲಿಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಹೊಸ್ಲು ಮುಂದೆ ರೆಡಿ ಮಾಡೋಣ ಅಂತಂದ್ಬಿಟ್ಟು ಇವಾಗ ಹೊಸ್ಲುರಿಸ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಒಂದು 5:30 ಹಂಗೆ ಆಗಿತ್ತು ಇಷ್ಟೆಲ್ಲ ಕೆಲಸ ಮಾಡೋಷ್ಟರಲ್ಲಿ. ಇನ್ನಿವಾಗ ನನಗೆ ಯಾರಾದರೂ ಕಮೆಂಟ್ ಮಾಡ್ಬೋದು, ನೀವು ಕೆಲಸಗಳನ್ನು ಒಂದು ಸ್ವಲ್ಪ ಸ್ಲೋ ಆಗಿ ಮಾಡ್ತೀರಾ, ಒಂದು ಸ್ವಲ್ಪ ಬೇಗ ಬೇಗ ಫಾಸ್ಟಾಗಿ ಮಾಡಿ ಮಂಜು ಅಂತಂದ್ಬಿಟ್ಟು. ನನಗೆ ಕೆಲಸಗಳನ್ನು ಯಾವ ರೀತಿಯಾಗಿ ಮಾಡೋದಕ್ಕಿಷ್ಟ ಅಂತಂದರೆ, ಮೊದಲಿಗೆ ಆ ಕೆಲಸ ಮಾಡೋದು ನನಗಿಷ್ಟ ಆಗಬೇಕು. ಅಂದರೆ ಆ ಕೆಲಸ ನಾನು ಮಾಡ್ತಾಯಿದ್ದೀನಿ ಅಂತಂದರೆ ನನಗಿಷ್ಟ ಆಗಬೇಕು, ಬೇರೆಯವ್ರು ಯಾರೋ ನೋಡಿ ಇಷ್ಟಪಡಲಿ ಅಂತಂದ್ಬಿಟ್ಟು ನಾನು ಕೆಲಸಗಳನ್ನು ಮಾಡೋದಿಲ್ಲ. ಮೊದಲಿಗೆ ಆ ಕೆಲಸ ನನಗಿಷ್ಟ ಆಗಬೇಕು, ನಾನು ಮಾಡಿದ್ದೀನಿ ಅಂತಂದರೆ ಅಬ್ಬಾ ನೀಟಾಗಿದೆ ಅಲ್ವಪ್ಪ, ಕಂಪ್ಲೀಟ್ ಆಯ್ತಲ್ವಪ್ಪ ಅಂತಂದ್ಬಿಟ್ಟು ನನ್ನ ಮನ್ಸಿಗೆ ಅನಿಸ್ಬೇಕು. ಆ ರೀತಿಯಾಗಿ ನಾನು ಕೆಲಸಗಳನ್ನು ಮಾಡೋದು. ನಾನು ಮಾಡಿರೋ ಕೆಲಸದಲ್ಲಿ ಅಲ್ಲೇನಾದರೂ ಸಣ್ಣದಾಗಿ ಇನ್ನೊಂಚೂರು ಕಲೆ ಏನಾದರೂ ಕಾಣ್ತಾ ಇದೆ ಅಂತಂದರೆ ಮತ್ತೆ ನಾನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಆ ರೀತಿಯಾಗಿ ನಾನು ನನಗಿಷ್ಟ ಆಗಬೇಕು ನಾನು ಮಾಡೋ ಕೆಲಸ. ನಾನು ಬೇರೆ ಯಾರಿಗೂ ಒಪ್ಸೋದಕ್ಕೆ ನಾನು ಕೆಲಸಗಳನ್ನು ಮಾಡೋದಿಲ್ಲ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ನಾನು ಮಾಡೋ ಕೆಲಸಗಳು ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಹೊಸ್ಲೆಲ್ಲ ಒರೆಸಿದ್ದಾಯಿತು, ಹೊಸ್ಲಿಗೆ ಗಂಧ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇನ್ನಿವಾಗ ತುಳಸಿ ಅಮ್ಮನವರ ಗಿಡದ ಪಾಟನ್ನು ಒರೆಸಿ ಆ ಪಾಟ್ಗೆ ಗಂಧ ಕುಂಕುಮ ಇಟ್ಟು, ಹಂಗೆ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟು, ಇವಾಗ ಇನ್ನು ನಾನು ಇಲ್ಲೊಂದು ಸ್ವಲ್ಪ ಜಾಗ ಮಾಡ್ಕೊಂಡಿದ್ದೀನಿ ರಂಗೋಲಿ ಹಾಕೋದಕ್ಕೆ. ರಂಗೋಲಿ ಹಾಕಿದೆ. ಇನ್ನು ಎಲ್ಲ ಕೆಲಸ ಮುಗೀತು. ನಾನು ಹೋಗಿ ಮುಖ ತೊಳ್ಕೊಂಡು ರೆಡಿಯಾಗಿ ಇವಾಗ ಬಂದು ದೇವ್ರ ಫೋಟೋಸ್ಗೆ, ದೇವ್ರ ವಿಗ್ರಹಗಳಿಗೆಲ್ಲ ಹೂವನ ಇಟ್ಟು, ಇವಾಗ ಕಾಮಾಕ್ಷಮ್ಮನವ್ರ ದೀಪಕ್ಕೆ ತುಪ್ಪನ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮೀ ಅಮ್ಮನವ್ರಿಗೆ ಕದಂಬ ಹೂಗಳನ್ನು ತೊಗೊಂಬಂದಿದ್ದೆ. ಗುರುವಾರ ಸಂಜೆ ಪಾರ್ಕ್ಗೆ ಹೋಗಿ ನನ್ನ ಕೈಗೆ ಎಷ್ಟು ಹೂಗಳು ಎಟಕ್ಸುತ್ತೋ ಅಷ್ಟು ಹೂಗಳನ್ನು ಕಿತ್ಕೊಂಬಂದಿದ್ದೀನಿ. ಸುಮಾರಾಗಿ ಸಿಕ್ತು, ನಾನು ಎಣಿಸ್ಲಿಲ್ಲ. ಆ ಹೂವನ ಅಮ್ಮನವ್ರಿಗೆ ಜೋಡಿಸ್ಬೇಕಾದ್ರೂ ಎಣಿಸ್ಲಿಲ್ಲ. ಸುಮಾರಾಗಿ ಒಂದು 10-15 ಹೂವು ಆದರೂ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಹಿಂದೆ ಎಲ್ಲ ಜೋಡಿಸಿದ್ದೀನಿ. ಫುಲ್ಲು ಅಮ್ಮನವ್ರಿಗೆ ಕದಂಬ ಹೂಗಳನ್ನೇ ಇಟ್ಬಿಟ್ಟು ಅಲಂಕಾರ ಮಾಡಿ ಇವಾಗ ಕಾಮಾಕ್ಷಮ್ಮನವ್ರ ದೀಪಕ್ಕೆ ಎಣ್ಣೆಯನ್ನು ಹಾಕಿದ್ದಾಯಿತು. ಹಂಗೆ ಇವಾಗ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ಇನ್ನು ದೀಪದೊಳಗಡೆ ಒಂದು ಸ್ವಲ್ಪ ಜವಾದಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ದೀಪಗಳು ಬೆಳಗ್ದಾಗ ಸ್ಮೆಲ್ ಚೆನ್ನಾಗಿ ಬರುತ್ತಲ್ವಾ ಅಂತಂದ್ಬಿಟ್ಟು ಇವಾಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಇನ್ನಿವಾಗ ನಾನು ಮೊದಲಿಗೆ ಹೊಸ್ಲು ಮುಂದೆ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ ಮಾಡ್ತೀನಿ ಅಂತಂದರೆ ನಾನೇ ಪೂಜೆ ಮಾಡ್ತೀನಿ, ನನ್ನ ಹಸ್ಬೆಂಡು ಸಂಜೆ ಟೈಮ್ ಪೂಜೆ ಮಾಡೋದಿಲ್ಲ. ಇನ್ನು ನಾನು ಆಗಲೇ ಮರೆತು ಮಧ್ಯಾಹ್ನ ಊಟ ಮಾಡಿದೆ ಅಂತ ಹೇಳಿದ್ನಲ್ವ, ನಾನು ಮಾಡಲಿಲ್ಲ, ಎಲ್ರಿಗೂ ಊಟಕ್ಕೆ ಇಟ್ಕೊಟ್ಟೆ, ನಾನು ಊಟ ಮಾಡೋದಕ್ಕಾಗಲಿಲ್ಲ. ಸರಿ, ನನಗೆ ಇದೇ ಕೆಲಸಗಳಲ್ಲೇ ಸರಿ ಹೋಯಿತು. ಸಂಜೆ ಟೀ ಮಾಡಿದಾಗ ಟೀ ಜೊತೆಗೆ ಒಂದು ಸ್ವಲ್ಪ ಬಿಸ್ಕೆಟ್ ತಿನ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ನಾನು ಮಧ್ಯಾಹ್ನ ಏನೂ ಊಟ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಗೋಧೂಳಿ ಟೈಮಲ್ಲಿ ಪೂಜೆ ಚೆನ್ನಾಗಿ ಮಾಡಬೇಕು ಅಂತಂದ್ಬಿಟ್ಟು ಮನ್ಸು ಮಾಡಿದ್ದೆ. ಹಾಗಾಗಿ ಒಂದರಿಂದೆ ಒಂದು ಕೆಲಸ, ಒಂದರಿಂದೆ ಒಂದು ಕೆಲಸ ಅಂತಂದ್ಬಿಟ್ಟು ಮಾಡ್ತಾ ಬರ್ತಾಯಿದ್ದೆ. ಇನ್ನು ಮಧ್ಯಾಹ್ನ ಊಟ ಮಾಡಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಇಲ್ಲಾಂದರೆ ಫೋನ್ ತೊಗೊಂಡು ನೋಡೋದು, ಈ ರೀತಿ ಮಾಡಿಬಿಟ್ಟು ಟೈಮ್ ವೇಸ್ಟ್ ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು ಪರವಾಗಿಲ್ಲ ಇವತ್ತೇನು ಆಗೋದಿಲ್ಲ ಅಂತಂದ್ಬಿಟ್ಟು. ಹಾಗೆ ನನಗೆ ಹಸಿವು ಸಹ ಆಗ್ತಾ ಇರಲಿಲ್ಲ. ಹಾಗಾಗಿನೇ ಅವ್ರಿಗೆಲ್ಲ ಇಟ್ಕೊಟ್ಟು ಬಿದ್ದಿರೋ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಸಂಜೆ ಟೀ ಬಿಸ್ಕೆಟ್ಟು ತಿನ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದೆ. ಒಟ್ಟಾರೆಯಾಗಿ ಬೆಳಗ್ಗೆಯಿಂದ ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸಗಳನ್ನು ಮಾಡಿದ್ರೂ ಸಹಿತ ಇವಾಗ ಪೂಜೆ ಮಾಡ್ತಾ ಇರಬೇಕಾದ್ರೆ ತುಂಬ ನೆಮ್ಮದಿ ಅಂತ ಅನ್ನಿಸ್ತು. ಸಂಜೆ ಒಂದು 6:45 ಹಂಗೆ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ಪಂಚಾಂಗದಲ್ಲಿ ನೀವು ನೋಡ್ಬೋದು, ಶುಕ್ರವಾರದ ದಿನ ಬಂದುಬಿಟ್ಟು 6:45ರಿಂದ 7 ಗಂಟೆವರೆಗೂ ಇತ್ತು ಗೋಧೂಳಿ ಸಮಯ ಅನ್ನೋದು. ಹಾಗಾಗಿ ಎಲ್ಲ ಕೆಲಸಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೆ. ಇನ್ನು ಈ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ರೈಸ್ ಮಾಡಿ, ಆಮೇಲೆ ಸಾಂಬಾರು ಬಿಸಿ ಮಾಡಿ ಊಟ ತಿಂದು ಇನ್ನು ಬಿದ್ದಿರೋ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ರೆ ಆಯಿತು. ಎಲ್ಲ ಕೆಲಸನೂ ಮುಗಿಸಿದ್ದೆ. ಇವಾಗ ನೆಮ್ಮದಿಯಾಗಿ ಕೂತ್ಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ಒಂದು 3 ಜನ ಬರ್ತ್ಡೇ ವಿಶಸ್ಸು ಮತ್ತು ಆ್ಯನಿವರ್ಸರಿ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ. ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅರ್ಚನಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 23ಗೆ ನಮ್ಮದು 5th year wedding anniversary ಇದೆ, ನೆಕ್ಸ್ಟ್ ವ್ಲಾಗಲ್ಲಿ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು ಲಾಸ್ಟ್ ವೀಡಿಯೋಗೇನೆ. ಆದರೆ ಅಷ್ಟೊತ್ತಿಗೆ ನಾನು ಆ ವಿಡಿಯೋಗೆ ವಾಯ್ಸ್ ಓವರೆಲ್ಲ ಕೊಟ್ಬಿಟ್ಟು ಶೆಡ್ಯೂಲ್ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ವಿಶ್ ಮಾಡ್ತೀನಮ್ಮ ಅಂತ ಹೇಳಿದ್ದೆ. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅರ್ಚನಾ ಸಂದೀಪ್ ಅವರೇ. ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಮನೆಯಲ್ಲಿ ಮೂಲೆ ಮೂಲೆಗಳಿಗೂ ಧೂಪನ ತೋರಿಸಿ ಇನ್ನಿವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಕುತ್ಕೊಳ್ಬೇಕು. ನೆಕ್ಸ್ಟ್ ಹಾಗೆ ಅನಿತಾ ಅವರು ಕಮೆಂಟ್ ಮಾಡಿದರು, ಈ ಮಂತು 25ಗೆ ನನ್ನ ಮಗನ ಬರ್ತಡೇ ಇದೆ, 9th standard ಓದ್ತಾ ಇದ್ದಾನೆ, ಬರ್ತ್ಡೇ ವಿಶಸ್ಸನ್ನು ಮಾಡಿ ಮರಿಬೇಡಿ ಸಿಸ್ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ.
Dhanush Reddy, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ನೆಕ್ಸ್ಟ್ ಹಾಗೆ ಪೂಜಾ ರಮೇಶ್ ರೆಡ್ಡಿ ಅವರು ಕಮೆಂಟ್ ಮಾಡಿದ್ದಾರೆ, 22ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. ಪೂಜಾ ರಮೇಶ್ ರೆಡ್ಡಿ ಅವರೇ, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಮ್ಮ. ನೆಕ್ಸ್ಟ್ ಈಗ ಮನೆ ಒಳಗಡೆ ಎಲ್ಲ ಮೂಲೆಗಳಿಗೂ ಧೂಪನ ತೋರಿಸಿದ್ದಾಯಿತು. ಇನ್ನು ದೇವ್ರ ಮನೆ ಒಳಗಡೆ ಒಂದು ಸ್ವಲ್ಪ ಹೊತ್ತಿಟ್ಟು, ಇನ್ನು ಜಾಸ್ತಿ ಹೊತ್ತು ಧೂಪ ಅನ್ನೋದು ಹೊಗೆ ಬರ್ತಾನೆ ಇರುತ್ತಲ್ವಾ. ನಾನು ಬೇರೆ ಅಲ್ಲಿ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಬೇಕು, ಅದಕ್ಕೆ ತೊಗೊಂಬಂದು ಇಲ್ಲಿ ಮೇನ್ ಡೋರ್ ಹತ್ರ ಒಂದು ಸ್ವಲ್ಪ ಒಳಗಡೆನೇ ಇಡ್ತಾ ಇದ್ದೀನಿ. ಇವಾಗ ಸಂಜೆ ಟೈಮ್ ಪೂಜೆ ಮಾಡ್ತೀನಿ ಅಂತಂದರೆ ಸೊಳ್ಳೆಗಳ ಕಾಟ ಜಾಸ್ತಿ ಅಲ್ವಾ, ಹಾಗಾಗಿ ಸೊಳ್ಳೆಗಳು ಬರೋದಿಲ್ಲ ಇಲ್ಲಿಟ್ಟರೆ ಅಂತಂದ್ಬಿಟ್ಟು ಇವಾಗ ಧೂಪನ ಅಲ್ಲಿಟ್ಟು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ನನಗೆ ಸಂಜೆ ಟೈಮ್ ಪೂಜೆ ಮಾಡೋದು ತುಂಬ ಇಷ್ಟನೇ, ಆದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗೋದಿಲ್ಲ. ಬೆಳಗ್ಗೆನೇ ಪೂಜೆ ಮುಗಿಸ್ಬಿಡ್ಬೇಕು, ಉಪವಾಸದಿಂದ ಪೂಜೆ ಮಾಡಿದ್ರೇ ಅದೊಂಥರ ಚೆನ್ನಾಗಿರೋದು, ಪೂಜೆ ಮುಗಿಸಿ ಆಮೇಲೆ ಟಿಫನ್ ತಿಂದ್ರೇ ಚೆನ್ನಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಟೈಮಿಗೆ ಪೂಜೆ ಮುಗಿಸ್ಬಿಡ್ತೀನಿ. ಅದಲ್ಲದೆ ನಾವು ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಜೋಡಿಸಿ ಅವತ್ತೇ ಎಲ್ಲ ಕೆಲಸನೂ ಅವತ್ತೇ ಮಾಡಿ ಪೂಜೆ ಮಾಡಿದ್ವಿ ಅಂತಂದರೆ ಅದೆಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅಯ್ಯೋ, ನೋಡೋದಕ್ಕೆ ಎಷ್ಟು ಕಳೆ ಇರುತ್ತೆ ಮನೆ ಒಳಗಡೆ ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾವು ಒಂದಿನ ಪ್ರಿಪ್ರೇಷನ್ ಮಾಡಿಕೊಂಡು ನೆಕ್ಸ್ಟ್ ದಿನ ಪೂಜೆ ಮಾಡೋದಕ್ಕೂ ಅದೇ ದಿನ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಅನ್ನೋದು ಇರುತ್ತೆ ಅಲ್ವಾ. ಇನ್ನೀಗ ಇಲ್ಲಿ ಪಾರ್ಟಿಷನ್ ಹತ್ರನೂ ಅಷ್ಟೇ, ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಾಮಧೇನು ಹಸುಗೂ ಗಂಧ ಕುಂಕುಮ ಇಟ್ಟು ಹೂಗಳೆಲ್ಲ ಜೋಡಿಸಿ ಹುರುಳಿ ಬೋಲಲ್ಲೂ ಅಷ್ಟೇ ಹೂಗಳೆಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ಅಲ್ಲೂ ಅಷ್ಟೇ ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಇವಾಗ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾಯಿತು. ಇವಾಗ ಟಿವಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಸ್ತೋತ್ರನ ಹಾಕಿದ್ದೆ. ಇವಾಗ ಎಲ್ಲ ಕೆಲಸ ಮುಗೀತು. ಇನ್ನಿವಾಗ ಅಡುಗೆ ಬಂದುಬಿಟ್ಟು ಸಾಂಬಾರಿತ್ತು, ಸಾಂಬಾರಿಗೆ ರೈಸ್ ಇಟ್ಟೆ. ಇವಾಗ ಎಲ್ರಿಗೂ ಊಟಕ್ಕೆ ಇಟ್ಕೊಟ್ಟು ನಾನು ಊಟ ಮಾಡಿ ಪಾತ್ರೆಗಳು ವಾಶ್ ಮಾಡಿ ಕಿಚನೆಲ್ಲ ಮೊದಲೇ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಇನ್ನು ಎಲ್ಲ ಕೆಲಸ ಮುಗೀತು. ಒಟ್ಟಾರೆಯಾಗಿ ಮನ್ಸು ಮಾಡಿದ್ರೆ ಎಷ್ಟು ಕೆಲಸ ಇದ್ದರೂ ಮಾಡಿ ಮುಗಿಸ್ತೀವಿ, ಮನಸ್ಸಿದ್ರೇ ಅಲ್ವಾ ಮಾರ್ಗ ಅನ್ನೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.